ಸರ್, ಮಂಚನಹಳ್ಳಿ ನಮ್ಮ ಗ್ರಾಮ. ನಾವು ತಹಸೀಲ್ದಾರ್ ಮೇಡಮ್ ಅವರಿಗೆ ಪದೇ ಪದೇ ಅಕ್ರಮ ದಾರಿ ಆಗ್ತಾ ಇದೆ ಅಂತ ನಾವು ಎಷ್ಟೇ ಇದು ಮಾಡಿದ್ರು ಕೂಡ ಆ ಭ್ರಷ್ಟಾಧಿಕಾರಿ ಅವ್ರ ಹತ್ರ ಕಾಸು ತಗೊಂಡು ಪದೇ ಸ್ಟೇಷನ್ ಫೋನ್ ಮಾಡಿದ್ರು ಕೂಡ ಯಾವುದೇ ರೀತಿ ಸ್ಪಂದಿಸ್ತಿಲ್ಲ. ಆ ಟೈಮಲ್ಲಿ ಪದೇ ಪದೇ ಅವರು ಒಂದು ಐವತ್ತು ಜನ ಸಾಗರನ್ನ ಹುಡುಗ, ಚಿಕ್ಕಬಳ್ಳಾಪುರ ಸಾಗರನ್ನ ಹುಡುಗ ಮತ್ತು ಸಕಲೇಶ್ ಅಕ್ರಮ ದಾರಿ ಅಲ್ಲಿ ಸಾರ್ವಜನಿಕರ ರಸ್ತೆ ಆದ್ರೆ ಅದೇ ಅಧಿಕಾರಿಗಳು ಬಂದು ಮಾಡಬೇಕು. ಸಾರ್ವಜನಿಕ ಆ ರಸ್ತೆಯನ್ನು ಅಕ್ರಮವಾಗಿ ನಡೆಸ್ತಾ ಇದ್ರು. ನಾವು ಹೋಗಿ ಪ್ರಶ್ನೆ ಮಾಡಿದ್ದಕ್ಕೆ ಸುಮಾರು ಒಂದು ನಮ್ಮ ಹಿರಿಯ ಗಿರಿನಂತ ನೋಡಿದೆ, ಗನ್ ತಗೊಂಡು ಎಲ್ಲಾರ ಮೇಲೆ ಗುಂಡಾರ್ಸಕ್ಕೆ ಪ್ರಯತ್ನ ಮಾಡಿದ್ರು. ನನ್ನ ಮೇಲೆ ಎರಡು ಬುಲೆಟ್ ಬಲೆ ಮಾಡ್ದ. ನಿನ್ನಿಂದಾನೇ ಈ ತರ ಆಗ್ತಾ ಇರೋದು, ಈ ಜನ ನಿನ್ನನ್ನು ಕಂಟ್ರೋಲ್ ಮಾಡದೆ ಯಾರು ಬರೋದಿಲ್ಲ ಅಂತೇಳಿ ನನ್ನ ಮೇಲೆ ಎರಡು ಸರಿ ಗುಂಡಾರಿಸ್ದ. ಒಂದು ಗುಂಡು ನನ್ನ ಪಕ್ಕದಿಂದ ತಾಕೋಯ್ತು, ಇನ್ನೊಂದು ಗುಂಡು ನನ್ನ ಕಾಲಿಗೆ ತಾಗಿ ಮೂಳೆ ಮುರಿದಿದೆ, ಚೂರುಗಳು ನನ್ನ ಕಾಲಲ್ಲೇ ಇದೆ ಬುಲೆಟ್. ದಯವಿಟ್ಟು ನನ್ನ ನ್ಯಾಯ ಕೊಡಿಸ್ಬೇಕು ಸರ್. ನನ್ನ ಹೆಂಡತಿ ಮಕ್ಕಳಿದ್ದಾರೆ.
ಅಲ್ಲಿ ನಿಮ್ ಜಮೀನ್ ಇತ್ತ ಸರ್?
ಹೌದು ಸರ್.
ಎಷ್ಟು ಜನ ಕೇಟಾಗಿದೆಯಪ್ಪ ಅಲ್ಲಿ? ಎಷ್ಟು ಜನ ಕೇಟಾಗಿದೆ?
ಸರ್, ಅಲ್ಲಿ ಹೊಡೆದಿದ್ದಾರೆ, ಸುಮಾರು ಜನ ಹೊಡೆದಿದ್ದಾರೆ ಅವರು. ಬಟ್ ಏಟಾಗಿ ಜಾಸ್ತಿ ಮೇಜರ್ ಆಗಿ ಏಟಾಗಿರೋದು ಒಬ್ಬರು
ಸರ್,
ಫೈರಿಂಗ್
ಗನ್ ತಗೊಂಡ
ಗುಂಡ್ ಗುಂಡಾರ್ಸಿರೋರು ಯಾರು ಸರ್?
ಸಕಲೇಶ್ ಅವ್ರು ಸರ್.
ಸಕಲೇಶ್ ಅವ್ರು ಅವ್ರೇನಲ್ಲಿ?
ವೈ ಎಸ್ ನಾರಾಯಣ ಸ್ವಾಮಿ ಅವರು. ಅವನಲ್ಲಿ ಅವಶ್ಯಕತೆನೇ ಇಲ್ಲ ಸರ್. ಅವನ ಕ್ವಾರಿ ಒಂದು ಕೂಡ ಅಲ್ಲ. ಅಲ್ಲಿಗೆ ಬಂದು ಅವರು ರೌಡಿ ತರ ನಮ್ಮ ಮೇಲೆ ವರ್ತನೆ ಮಾಡ್ತಾರೆ. ಮತ್ತೆ ಸಾಗರನ್ನು ಚಿಕ್ಕಬಳ್ಳಾಪುರದ ರೌಡಿ, ಬಾಪೂಜಿ ನಗರದ ರೌಡಿ, ಒಂದು ಐವತ್ತರಿಂದ ನೂರು ಜನ ಕರ್ಕೊಂಡ್ಬಂದು ರೈತರ ಮೇಲೆ ದಾಳಿ ಮಾಡಿ ಗುಂಡಾರಿಸಿ ಸಿಕ್ಕಿದ್ದವ್ರನ್ನೆಲ್ಲ ಹೊಡೆದಿದ್ದಾರೆ ಸರ್.
ಅಲ್ಲಿ ಕ್ವಾರಿಯ ಮಾಲೀಕರು ಯಾರು?
ವೈ ಎಸ್ ನಾರಾಯಣ ಸ್ವಾಮಿ ಅಂತ ಸರ್.
ಯಾವ ಊರಿನವರು?
ಅವ್ರು ಬೆಂಗಳೂರವ್ರು ಸರ್.
ನಿಮ್ಗೆ ಯಾಕೆ ಅವ್ರು ಶೂಟ್ ಮಾಡಿದ್ದು?
Y S Y A.
ನಾನು ನಮ್ಮ ಜಮೀನಲ್ಲಿ ಅಕ್ರಮವಾಗಿ ರಸ್ತೆ ಮಾಡ್ತಾ ಇದ್ದೆ.
ಒಯ್ಯೆ.
ನಾನು ಹೇಳಿದೆ, ಸರ್ಕಾರದ ಕಡೆಯಿಂದ ಸರ್ಕಾರ ಮಾಡ್ತಿದೆ, ನೀವು ನೀವು ಪಬ್ಲಿಕ್ ಪ್ರಾಪರ್ಟಿ ನೀವೇ ಹೆಂಗ್ ಮಾಡ್ತೀರಾ ಅಂತ ನಾವು ಪ್ರಶ್ನೆ ಮಾಡಿದ್ವಿ ಸರ್. ಫಸ್ಟೇ ನಾವು ಇನ್ನೇನವ್ರ ಮೇಲೆ ಗಲಾಟೆ ಮಾಡಿಲ್ಲ, ಒಂದು ತೊಂದರೆ ಕೊಟ್ಟಿಲ್ಲ.
ಸೊ ಕೇಳಿದಕ್ಕೆ ಏಕಾಏಕಿ ಫೈರ್ ಮಾಡಿದ್ರು.
ಏಕಾಏಕಿ ಐವತ್ತು ಜನ ಐವತ್ತು ಜನ ರೌಡಿಗಳ ಮೇಲೆ ಅಟ್ಯಾಕ್ ಮಾಡಿ ಸರ್, ಒದ್ದಿದ್ದಾರೆ ಸರ್. ಸಿಕ್ಕಾಪಟ್ಟೆ ಒದ್ದು ಹೊಡೆದು ಲಾಸ್ಟ್ಗೆ ನಿನ್ನಿಂದಲೇ ನೀನು ಸಾಯಿಸಾಕ್ತೀನಿ ಅಂತ ಎರಡು ಸರಿ ಗುಂಡು ಹಾರಿಸ್ದ. ಒಂದು ಗುಂಡು ಪಕ್ಕದಿಂದ ತಪ್ಪಿಸ್ಕೊಂಡು ಹೋಯ್ತು, ಇನ್ನೊಂದು ಗುಂಡು ಕಾಲಿಗೆ ಬಿದ್ದಿದೆ ಸರ್. ಮೂಳೆ ಮುರಿದು ಕಾಲೆಲ್ಲ ಫುಲ್ ಡ್ಯಾಮೇಜ್ ಆಗಿದೆ.
ನೀವು ಪ್ರತಿಭಟನೆ ಮಾಡ್ತಿದ್ದವ್ರು ಎಷ್ಟು ಜನ ಸರ್?
ನಾವು ಪ್ರತಿಭಟನೆ ಒಂದು ಇಪ್ಪತ್ತು ಜನ ಇದ್ದೀವಿ ಸರ್.
ಓಕೆ, ಸರಿ ಸರ್.
ಸೊ ಲಕ್ಷ್ಮೀನಾರಾಯಣ.
ಅವರು ಹಿರಿಯರನ್ನ ಮರದಿ ಇಲ್ಲದೆ ಹಣೆ ಮೇಲೆ ಇಟ್ಟಿದ್ದೀನಿ ಸರ್ ಕಣ್ಣು. ಏಯ್, ನಿನ್ನನ್ನು ಕೂಡ ಎದುರಿಸ್ಬಿಡ್ತೀನಿ ಈ ವಿಚಾರಕ್ಕೆ ಬಂದ್ರೆ. ನನಗೆ ಸಿದ್ದರಾಮಯ್ಯ ಆರ್ಡರ್ ಕೊಟ್ಟಿದ್ದಾನೆ, ಎಸ್ ಪಿ ಆರ್ಡರ್ ಕೊಟ್ಟಿದ್ದಾನೆ, ಇಲ್ಲಿ ನಮ್ಮ ಸುಧಾಕರ್ ಆರ್ಡರ್ ಕೊಟ್ಟಿದ್ದಾನೆ, ಪ್ರದೀಪ್ ಈಶ್ವರ್ ಕೂಡ ನನಗೆ ಆರ್ಡರ್ ಕೊಟ್ಟಿದ್ದಾನೆ, ಎಲ್ಲಾರು ದುಡ್ಡಲ್ಲಿ ಕೊಂಡ್ಕೊಂಡಿದ್ದೀನಿ, ನಿನ್ನಂತವ್ರು ನೀನ್ ಲೆಕ್ಕನೇ ಇಲ್ಲ. ಇವಾಗ ಎಸ್ ಐ ಫೋನ್ ಮಾಡಿದ್ರೆ ಅವನು ರೆಸ್ಪಾನ್ಸೇ ಇಲ್ಲ ಸರ್. ಅದೇ ಬೇಕಾದ್ರೆ ಅವ್ರ ಹತ್ರ ಇನ್ವಾಲ್ವ್ಮೆಂಟ್ ಆಗಿ ಕಾಸುಗೋಸ್ಕರ ಸರ್, ಕಾಸಿರುತ್ತೆ ಹೋಗುತ್ತೆ, ಬಟ್ ಕಾಸುಗೋಸ್ಕರ ಸರ್ಕಾರಿ ಕೆಲಸ ಮಾಡಬಾರ್ದು. ಸರ್ಕಾರಿ ಸಂಬಳ ಕೊಡುತ್ತೆ, ಸರ್ಕಾರಿ ಸಂಬಳ ತಗೊಂಡು ತಹಸೀಲ್ದಾರ್ ಮೇಡಮ್ ಅವರು ಮತ್ತೆ ಎಸ್ ಐ ಮೂರ್ತಿ ಅವರು ಇನ್ವಾಲ್ವ್ಮೆಂಟ್ ಇಂದಾನೋ ಅಷ್ಟು ದೌರ್ಜನ್ಯ ಮಾಡಿದ್ರು ಸರ್. ಇಲ್ಲಿಂದನೋ ಇಲ್ಲಿಂದನೋ ಬಂದು ರೈತರ ಮೇಲೆ ದಾಳಿ ಮಾಡ್ತಾರೆ ಇವತ್ತು ಜನ ಗುಂಡಾಗಳನ್ನ ಇಟ್ಕೊಂಡು ಅಂದ್ರೆ ಇಲ್ಲಿ ನಮ್ಮ ಕಾನೂನು ಯಾವ ರೀತಿ ಹದಗೆಟ್ಟಿದೆ. ಮೂರ್ತಿಯವರು ಅವ್ರಿಗೆ ಎಷ್ಟು ಅವಕಾಶ ಕೊಟ್ಟಿದ್ದಾರೆ. ಮೂರ್ತಿಯವ್ರ ಮೇಲೆ ಲೋಕಾಯುಕ್ತ ತನಿಖೆ ಆಗ್ಬೇಕು, ಅವ್ರ ಕಾಲ್ ಲಿಸ್ಟ್ ಎಲ್ಲ ಚೆಕ್ ಮಾಡ್ಬೇಕು, ಅವ್ರಿಗೂ ಸಂಬಂಧ ಇದೆ, ಅವ್ರ ಮೇಲೆ ರೈತರ ಮೇಲೆ ಹಲ್ಲೆ ಮಾಡಕ್ಕೆ ಅವ್ರು ಕೂಡ ಅಲ್ಲಿ ಅವಕಾಶ ಕೊಟ್ಟಿದ್ದಾರೆ. ತಾಲೂಕಿನ ತಾಲೂಕಾ ದೀಪ್ತಿ ಮೇಡಮ್ ಅವರು ಪದೇ ಪದೇ ನಾವು ಐದು ಸರಿ ಫೋನ್ ಮಾಡಿದ್ವಿ, ಮೇಡಮ್ ಈ ತರ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ, ನೀವು ಇದ್ಕೊಂಡು ಸರ್ಕಾರಿ ಅಧಿಕಾರಿ, ಪಬ್ಲಿಕ್ ಅವ್ರು ಹೆಂಗ್ ಮಾಡ್ತಾರೆ, ಅವರು ಪರ್ಸನಲ್ ಪ್ರಾಪರ್ಟಿ ಅವ್ರು ಹೆಂಗ್ ಮಾಡ್ತಾರೆ ಅಂತ ಕೇಳಿದಕ್ಕೆ ಬರ್ತಾ ಇದೀವಿ, ನೀವು ಎಸ್ I phone ಮಾಡಿದ್ವಿ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಉತ್ತರ ಕೊಟ್ಟು ಅವ್ರ ಹತ್ರ ಲಂಚ ತಗೊಂಡು ನಮ್ಗೆ ದ್ರೋಹ ಆಗಿದ್ದಾರೆ. ಸರ್ಕಾರದಿಂದ ಲಂಚ ತಗೊಂಡು ಕಾಸು ತಗೊಂತಾರೆ, ಸಂಬಳ ಕೊಡ್ತಾರೆ, ರೈತರು ಕಟ್ಟಿರೋ ಸಂಬಳದಲ್ಲಿ ಜೀವನ ಮಾಡ್ತಾವ್ರೆ. ಬಟ್ ರೈತರು ಮೋಸ ಮಾಡಿದ್ದಾರೆ, ದೇವರು ಒಳ್ಳೇದ್ ಮಾಡಲ್ಲ. ಅವ್ರ ತಗಿನ ಶಿಕ್ಷೆ ಆಗ್ಬೇಕು, ಅವ್ರ ಮೇಲೆ ಲೋಕಾಯುಕ್ತ ಒಂದು ತನಿಖೆ ಆಗ್ಬೇಕು. ಯಾರ್ಯಾರು ಇದರಲ್ಲಿ ಲಂಚ ಪಡ್ಕೊಂಡು ಈ ಪರಿಸ್ಥಿತಿ ಈ ದುಸ್ಥಿತಿ ತಂದಿದ್ದಾರೆ ಅವ್ರಿಗೆಲ್ಲ ಶಿಕ್ಷೆ ಆಗ್ಬೇಕು ಅಂತ ನಿಮ್ಮ ಮುಖಾಂತರ ಮನವರಿಕೆ ಮಾಡ್ಕೊಂತಾರೆ. ಪ್ರದೀಪ್ ಈಶ್ವರರು ಆ ಬೆಟ್ಟಕ್ಕೆ ನಾವು ಅವಕಾಶ ಕೊಡಂತ ನಮ್ಮ ಗ್ರಾಮಸ್ಥರಿಗೆ ಮಾತು ಕೊಟ್ಟಿದ್ರು.
ಸರ್, ಪ್ರತಿಭಟನೆ.
ಆ ಮಾತು ಉಳಿಸ್ಕೊಂಡ ಗಂಡಸ್ತಾನ ಅವ್ರು ಇದೋ ಇಲ್ವೋ ಅಂತ ನನ್ನ ಒಂದು ಉದಾಹರಣೆಯಲ್ಲಿ ಅವ್ರಿಗೆ ಗೊತ್ತಾಗ್ಬೇಕಾಗುತ್ತೆ. ಅವರು ಹೇಗೆ ರೆಸ್ಪಾನ್ಸ್ ಆಗ್ತಾರೆ ಗೊತ್ತಾಗುತ್ತೆ. ಅವ್ರು ಕೊಟ್ಟಿರೋ ಮಾತು ಉಳಿಸ್ಕೊಂತಾರೋ ಇಲ್ಲ ಭ್ರಷ್ಟರಾಗ್ತಾರೋ ಅವ್ರು ಸಂಬಂಧಪಟ್ಟಿದ್ದು. ಬಟ್ ಏನಾದ್ರೂ ಆಗ್ಲಿ, ಭ್ರಷ್ಟಾಧಿಕಾರಿಗಳು ಅವ್ರ ಮೇಲೆ ದಾಳಿ ಮಾಡೋಷ್ಟಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅವ್ರ ಮೇಲೆ ಲೋಕಾಯುಕ್ತ ತನಿಖೆ ಆಗ್ಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ನಿಮ್ಮ ಮುಖಾಂತರ ನಾನು ಹೇಳ್ತೇನೆ.
ನಿಮ್ಮ ಹೆಸರೇನಂದ್ರೆ?
ರವಿಕುಮಾರ್ ಸರ್ ಎಂ ಆರ್ ಸಕಲೇಶ್.
ನಿಮ್ಮ ಮೇಲೆ ಶೂಟ್ ಮಾಡಿರೋದು ಯಾರು?
ಸರ್, ನನ್ನ ಹೆಸರು ಜಿ ಜಿ ಹಳ್ಳಿ ಬಿ ನಾರಾಯಣ ಸ್ವಾಮಿ ಅಂತ. ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷನಾಗಿ ಇದ್ದೀನಿ. ಇವತ್ತು ನಡೆದಿರುವಂಥ ಘಟನೆ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ. ಒಂದು ತಿಂಗಳ ಹಿಂದೆಯೇ, ಎರಡು ತಿಂಗಳ ಹಿಂದೆ ಅಲ್ಲೊಂದು ಪ್ರತಿಭಟನೆಯೂ ಮಾಡಿದ್ದೀವಿ. ಏನು, ಮಂಚೇನಹಳ್ಳಿ ಹೊಸ ತಾಲೂಕು ಆಗಿದೆ, ಅದ್ಯಾವುದು ಕನಗಾನಕೊಪ್ಪ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮ ಎಲ್ಲ ಹಾಳು ಬಿದ್ದೋಗುತ್ತೆ. ಇದು ಇನ್ನೊಂದು ಹೊಸ ತಾಲೂಕಾಗಿ ಹತ್ತಿರದಲ್ಲಿರೋದ್ರಿಂದ ಆ ಜಲ್ಲಿ ಕ್ರಷರಿಂದ ತುಂಬ ಅಪಾಯಕಾರಿ ಆಗುತ್ತೆ ಆ ಒಂದು ಪಟ್ಟಣಕ್ಕೆ ಅಂತಂದ್ಬಿಟ್ಟು ಒಂದು ಪ್ರೊಟೆಸ್ಟು ಮಾಡಿದ್ದೀವಿ. ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೂ ಒಂದು ಮನವಿನೂ ನಮ್ಮ ಆ ಗ್ರಾಮಸ್ಥರು ಆ ಸುತ್ತಮುತ್ತಲಿನ ಮುಖಂಡರು ಕೊಟ್ಟಿದ್ದಾರೆ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅವ್ರ ಗಮನಕ್ಕೂ ತಂದಿದ್ದೀವಿ. ಒಂದು ತಮ್ಮ ಸಮಕ್ಷಮದಲ್ಲಿ ಸಂಬಂಧಪಟ್ಟಂಥ ವರಿಷ್ಠಾಧಿಕಾರಿಗಳು, ಮೈನ್ಸ್ ಆ್ಯಂಡ್ ಜಿಯಾಲಜಿಸ್ಟು, ಯಾರ್ಯಾರು ಯಾವ್ಯಾವ ಸಮಸ್ಯೆಗಳಿಗೆ ಸ್ಪ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನಂತ ಒಂದು ಸಭೆ ಮಾಡಿ ಅಂತಂದು ಒಂದು ತಿಂಗಳಿಂದ ನಾವು ಅವ್ರ ಗಮನಕ್ಕೆ ತಂದ್ರೂ ನೆಕ್ಸ್ಟ್ ಮಂತ್ ಫಸ್ಟ್ ವೀಕೆ ನಿಮ್ಮನ್ನ ಸಭೆ ಕರಿತೀವಿ ಅಂತಂದಿದ್ರು. ನಾವು ಇವರೆಲ್ಲ ಸ್ವಲ್ಪ ದಿವಸಪ್ಪ ತಾಳೆ ತಾಳ್ಮೆಯಿಂದಿರ್ರಿ ಅಂತೇಳಿದ್ದೀವಿ. ಬಟ್ ಅವ್ರಿಗೂ ಹೇಳಿದ್ದಾರೆ, ನೀವು ಯಾವುದೇ ಒಂದು ಕೆಲಸ ಕಾರ್ಯ ಅಲ್ಲಿ ಕ್ರಷರ್ ಹತ್ರ ಮಾಡಬಾರ್ದು ಅಂತ. ಅವ್ರ ಗಮನಕ್ಕೂ ಪೊಲೀಸ್ ಇಲಾಖೆಯಿಂದನೂ ತಿಳಿಸಿದ್ದಾರೆ, ಸಂಬಂಧಪಟ್ಟ ತಹಸೀಲ್ದಾರ್ ತ ತಿಳಿಸಿದ್ದಾರೆ, ಎಲ್ಲ ತಿಳಿಸಿದ್ರು. ಉದ್ದಟತನದಿಂದ ಅವರು ಇವತ್ತು ರಸ್ತೆ ಮಾಡೋಕ್ಕೆ ಹೋಗಿದ್ದಾರೆ. ಅಲ್ಲಿ ಸಂಬಂಧಪಟ್ಟಂಥ ಗ್ರಾಮಸ್ಥರು, ನಮ್ಮ ಒಬ್ಬ ರೈತ ಮುಖಂಡರು ಲಕ್ಷ್ಮೀನಾರಾಯಣ್ ಅಂತ ಅವರಿಬ್ಬರು ಅಲ್ಲೂ ಅವರೆಲ್ಲ ಹೋಗಿ ಶಾಂತಿಯುತವಾಗಿ, ಬೇಡಪ್ಪ ಇದು ಇವಾಗ ರಸ್ತೆ ಮಾಡೋದು ಬೇಡ, ಅಂತ ಅಂದರೆ ಇವತ್ತು ನೀವು ಇಂಥ ಒಂದು ಕುಕೃತ್ಯಕ್ಕೆ ಪಾಲ್ಪಟ್ಟಿದ್ದೀರಿ ಅಂತಂದರೆ ಮುಂದೆ ನಾವಲ್ಲಿ ಯಾವ ಥರ ಬದುಕಬೇಕು ತಾವು ಹೇಳಿ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಪ್ರಶ್ನೆ ಮಾಡ್ತಾಯಿದ್ದೀನಿ. ಇವತ್ತು ಇದಕ್ಕೆ ಕಾರಣ ಯಾರು ಅಂತ ನಾನು ತಮ್ಮನ್ನು ಪ್ರಶ್ನೆ ಮಾಡ್ತಾ, ಇನ್ನೊಂದು ಇದೇನು ನಾವು ಪಾಕಿಸ್ತಾನದಲ್ಲಿ ವಾಸ ಮಾಡ್ತಾ ಇದ್ದೀವಾ ಇಲ್ಲ ಕರ್ನಾಟಕದಲ್ಲಿದ್ದೀವ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆತನು ಗನ್ ಹಿಡಿದು ಯಾವ ಥರ ಓಡಾಡಿದ್ದಾನೆ, ಯಾವ ಥರ ಮಾತಾಡಿದ್ದಾನೆ ಅನ್ನೋದು ತಾವೆಲ್ಲ ಸಂಬಂಧಪಟ್ಟ ಮಾನ್ಯ ವರಿಷ್ಠಾಧಿಕಾರಿಗಳು, ಸಂಬಂಧಪಟ್ಟ ಮಾನ್ಯ ಜಿಲ್ಲಾಧಿಕಾರಿಗಳು, ಮೈನ್ಸ್ ಆ್ಯಂಡ್ ಜಿಯಾಲಜಿಸ್ಟು ಚಿಕ್ಕ ಚಿಕ್ಕವ್ರಿಗೆಲ್ಲ ಈ ಥರ ಎಲ್ಲ ಕೊಟ್ಟು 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 ಇವತ್ತು ಹಸು ಬಡವ್ರಿಗೆ ಜಮೀನು ಕೇಳಿದ್ರೆ ಕೊಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಯಲ್ಲಿ. ಬೆಟ್ಟಗುಡ್ಡಗಳಿದ್ರೂ ನಾವು ಏನೋ ಹಸುಗಳು ಪ್ರಾಣಿ ಪಕ್ಷಿಗಳು ಜೀವನ ಮಾಡ್ಬೋದು ಅಂಥ ಬೆಟ್ಟಗುಡ್ಡಗಳನ್ನೆಲ್ಲ ನುಂಗಿ ನೀರು ಕುಡಿತಾ ಇದ್ರೂ ನೀವು ಸುಮ್ಮನೆ ಇದ್ದೀರಿ. ಇಲ್ಲಿ ಸರ್ಕಾರ ಒಂದು ಬಗುರುಕುಂ ಸಾಗುವಳಿಗಳಾಗಲಿ ಬಡವ್ರು ಕೊಡೋಕ್ಕೂ ನಿಮ್ಮ ಹತ್ರ ಜಮೀನುಗಳಿಲ್ಲ, ಅದಕ್ಕೂ ಕಾನೂನು ಅಡ್ಡಿ, ಇದಕ್ಕೆ ಇಂಥದಕ್ಕೆ ಕಾನೂನು ಅಡ್ಡಿ ಇಲ್ಲ. ಇದಕ್ಕೆ ತಾವೆಲ್ಲ ಎಚ್ಚೆತ್ಕೊಂಡು ದಯವಿಟ್ಟು ಇದನ್ನು ಪೂರ್ತಿ ಕೈ ಬಿಡಬೇಕು ಅಂತಂದ್ಬಿಟ್ಟು ನಾವು ಖಂಡಿಸ್ತಾ, ಇವತ್ತು ನಮ್ಮ ಮುಖಂಡರೊಬ್ಬರ ಮೇಲೆ ಗನ್ನು ಇಡ್ತಾರಂತೆ, ಬೇಡ ಬೇಡ ಅಂತಂದರೆ ಸಾಯ್ಸಾಕ್ತೀನಿ ಅಂತನಂತೆ ಆ ಲಕ್ಷ್ಮೀನಾರಾಯಣನ ಒಬ್ಬ ರೈತ ಮುಖಂಡರು, ಇನ್ನೊಂದು ಹಿರಿಯ ವಕೀಲರು ವಕೀಲರು ಅಂಥವ್ರ ಮೇಲೆ ನೀವು ಗನ್ನಿಕ್ಕೆ ನೀವು ಇದು ಮಾಡಿ ಯಾರ್ಯಾರು ಬರ್ತೀರೋ ಬನ್ರೋ ಬನ್ರೋ ಅಂತ ಆವಾಜ್ ಆಗ್ತಾ ಇದ್ದಾನೆ. ಇದು ಇಡೀ ನಮ್ಮ ಕರ್ನಾಟಕ ಎಲ್ಲ ಅಲ್ಲ, ನಮ್ಮ ದೇಶ ಎಲ್ಲ ಇದನ್ನು ಸ್ವಲ್ಪ ನೋಡಬೇಕು. ನಾವು ಪಾಕಿಸ್ತಾನದಲ್ಲಿದ್ದೀವ ಇಲ್ಲ ಭಾರತದಲ್ಲಿದ್ದೀವ ಕರ್ನಾಟಕದಲ್ಲಿದ್ದೀವ ಅನ್ನೋದನ್ನು ತಾವೆಲ್ಲ ಗಮನಿಸಿ ಇವ್ರ ಮೇಲೆ ಆ ಯಾರು ಈ ಥರ ಇದು ಮಾಡಿದಾರೆ ತಕ್ಷಣ ಅವ್ರನ್ನ ಬಂಧಿಸಲೇಬೇಕು, ಅವ್ರಿಗೆ ಕಾನೂನು ರೀತ್ಯ ಅವ್ರನ್ನ ಶಿಕ್ಷೆಗೊಳಪಡಿಸ್ಬೇಕು.
ಇವಾಗ ರೈತ ಮುಖಂಡನ ಮೇಲೆ ಆಗಿರುತ್ತೆ.
ಸರ್, ರೈತನಿಗೆ ಇವತ್ತು ಆಗಿರೋದು ನಾವು ಇಷ್ಟಕ್ಕೆ ಬಿಡಲ್ಲ. ಯಾಕಂತಂದರೆ ಅವ್ರ ಗಮನಕ್ಕೆಲ್ಲ ತಂದಿದ್ದೀವಿ, ಅವ್ರಿಗೆ ಪರಿಹಾರನೂ ಕೊಡಬೇಕು. ರೈತನಿಗೆ ಇವತ್ತು ಪರಿಹಾರನೂ ಕೊಡಬೇಕು. ಇವತ್ತು ಇಂಥ ಘಟನೆಯಿಂದ ಯಾರು ಮಾಡಿದಾರೋ ಅವ್ರನ್ನ ತಕ್ಷಣ ಶಿಕ್ಷೆಗೆ ಬಂಧಿಸಿ ಅವ್ರನ್ನ ಶಿಕ್ಷೆಗೊಳಪಡಿಸ್ಬೇಕು ಅಂತ ತಮ್ಮ ಮುಖಾಂತರ ನಾನು ಮಾನ್ಯ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಲ್ಲೂ ನಾನು ಗಮ ಕೊಡೋ ಇದು.
ಈಗ ಗುಂಡಿ
ಸರ್, ಇನ್ನೊಂದು ಈ ಥರ ಜಿಲ್ಲಾಡಳಿತ ಯಂತ್ರಾಂಗ ಸಪೋರ್ಟ್ ಇಲ್ಲದೇನೆ ಅವ್ರಿಗೆ
ತಹಸೀಲ್ದಾರ್ ಮೇಲೇನೋ ಅವರು ಆರೋಪ ಮಾಡಿದ್ದಾರೆ.
ಹೌದೌದೌದು ಯಾರು ಲೈಸೆನ್ಸ್ ಕೊಟ್ಟಿರ್ತಾರೆ? ಇವರೇ ತಾನೇ ಕೊಟ್ಟಿರೋದು. ಇನ್ನೊಂದು ರೈತರೆಲ್ಲ ವಿರೋಧ ಮಾಡ್ತಾಯಿದ್ರು, ನೀವು ಯಾವ ಥರ ಕೊಟ್ಟರೆ ಅದನ್ನು ರದ್ದು ಮಾಡಿಬಹುದಾಗಿತ್ತಲ್ಲ. ರದ್ದು ಮಾಡೋದು ಎಷ್ಟು ದಿವಸ ಬೇಕಿತ್ತು? ಏನು ದಿನಗಳು ಬೇಕು ಅದನ್ನು ರದ್ದು ಮಾಡೋದು? ಯಾಕೆ ತಾವು ಮಾಡಲಿಲ್ಲ? ಇವತ್ತು ಆಗಿರುವಂಥ ಅನಾಹುತಕ್ಕೆ ಕಾರಣ ಯಾರು? ಇವತ್ತು ಜಿಲ್ಲಾ ಜಿಲ್ಲಾಡಳಿತನೇ ಕಾರಣ ಇದಕ್ಕೆ ಅಂತ ನಾನು ಖಂಡಿಸ್ತಾ ಇದ್ದೀನಿ ಸರ್ ಇದನ್ನು.
ಇದು ಇಲ್ಲಿಗೆ.
ಸರ್ ಇಲ್ಲ ಇಲ್ಲ, ನಾವು ಉಗ್ರವಾದಂಥ ಹೋರಾಟ ಮಾಡ್ತೀವಿ. ಇವಾಗ ಅಲ್ಲೂ ಹೋಗ್ತಾ ಇದ್ದೀವಿ. ಸ್ಟೇಷನ್ ಮುಂದೆ ನಮ್ಮ ರೈತರು ಯಾರು ಕೂತ್ಕೋಬಾರ್ದು ಅಂತಂದ್ಬಿಟ್ಟು ಬೆದರಿಸಿ ಅವ್ರನ್ನೆಲ್ಲ ಆಚೆ ಕ ಕಳಿಸವ್ರೆ. ಇವಾಗ ನಾವು ತಕ್ಷಣ ಅಲ್ಲಿ ಹೋಗ್ತಾ ಇದ್ದೀವಿ. ನಾವು ಅಲ್ಲೋಗಿ ಯಾತಕ್ಕಾಗಿ ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾಯಿದ್ರೆ ಈ ಸರ್ಕಾರನೂ ಅದೇ ಥರನೇ ಇದೆ. ಮಾನ್ಯ ಗೃಹ ಸಚಿವರು ಈ ಕಡೆ ನೋಡಬೇಕು. ಗೃಹ ಸಚಿವರು ಯಾಕೋ ಅವರು ಹೆಚ್ಚು ಅವರು ಇದು ಇಂಥ ಇದಕ್ಕೆ ನಾವು ಕಾಳಜಿನೇ ವಹಿಸ್ತಾ ಇಲ್ಲ.
ತುಂಬ ಬೇಜವಾಬ್ದಾರಿತನ. ಮಾನ್ಯ ಗೃಹ ಸಚಿವರೇ, ತಾವು ತಕ್ಷಣ ಇದ್ರ ಕಡೆ ನೋಡಬೇಕು, ಆ ಸಂಬಂಧಪಟ್ಟವ್ರನ್ನ ತಕ್ಷಣ ಬಂಧಿಸಲೇಬೇಕು ಅಂತ ನಾನು ತಮ್ಮಲ್ಲೂ ಮನವಿ ಮಾಡ್ತಾಯಿದ್ದೆ ಸರ್.
ಉಗ್ರವಾಗಿ
ಕಾನೂನಾತ್ಮಕವಾಗಿ ನಾವು ಉಗ್ರವಾದಂಥ ಶಾಂತಿಯುತವಾದಂಥ ಹೋರಾಟ ಮಾಡ್ತೀವಿ, ಬಟ್ ನಮ್ಗೆ ನ್ಯಾಯ ಸಿಗಲಿಲ್ಲ. ಯಾಕೆ ನಾವು ಉಗ್ರವಾದಂಥ ಹೋರಾಟ ಮಾಡಬಾರ್ದು ಅಂತ ಸರ್ಕಾರದಲ್ಲಿ ಪ್ರಶ್ನೆ ಮಾಡ್ತಾಯಿದ್ದೀನಿ.
ರವಿಕುಮಾರ್ ಯಜಮಾನ್ರು ಅವರು ಈ ತರ ಜನಸೇವೆ ಜಾಸ್ತಿ, ಅದ್ರಿಂದ ಅದು ಏನಾಗಿದೆಯೋ ಗೊತ್ತಿಲ್ಲ.
ಸ್ವಲ್ಪ ಹಿಂದೆ ಇಟ್ಕೊಂಡ್ಬಿಡೋಣ.
ಅದು ಜಮೀನು ಅದು ಇವ್ರದೇನೋ ಇಲ್ಲ ಬೇರೆಯವ್ರದ್ದು, ಅದ್ರನ್ನ ನಿಲ್ಸ್ಬೇಕು, ಕ್ರಶ್ ಆಗ್ತಾ ಇದೆಯಂತಲ್ಲ ಸರ್, ಅದನ್ನ ನಿಲ್ಸ್ಬೇಕು ಅಂತ ಇದ್ ಮಾಡಿದ್ದಾರೆ. ಆದ್ರೆ ನೋಡ್ರಿ, ಮೇಲೆ ಅಧಿಕಾರಿಗಳೆಲ್ಲ ಸೇರ್ಕೊಂಡು ಅವ್ರಿಗೆ ಶೂಟ್ ಮಾಡಿದ್ದಾರೆ. ಶೂಟ್ ಮಾಡಿರೋದ್ರಿಂದ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನಮ್ಗೇನ್ ಸರ್, ನನ್ ಮಕ್ಳಿಗೆ ನನ್ಗೆ ಯಾರು ಈಗೇನೋ ಕಾಲಿಗೆ ಮಾಡಿದ್ದಾರೆ, ಮತ್ತೆ ಪ್ರಾಣ ಹೋಗಲ್ಲ ನಾ ಏನ್ ಗ್ಯಾರಂಟಿ?
ನೀವು ಮಾತಾಡ್ಸಿದ್ರಮ್ಮ, ನೋಡಿದ್ರು?
ಈಗಲೇ ಸರ್ ನಾನು ಊರ್ಗ್ ಹೋಗಿದ್ದೆ, ಊರಲ್ಲಿಂದ ಬರೋಷ್ಟ್ರಲ್ಲಿ ಫೋನ್ ಹಾಕಿದ್ರು, ಊರಲ್ಲಿಂದ ಓಡ್ ಬಂದೆ ಸರ್.
ಏನಮ್ಮ ನಿಮ್ಮ ಹೆಸರು?
ಚಂದ್ರಕಲಾ ಅಂತ, ಬೂದಿಗೆರೆ ತವ್ರ ಮನೆ.
ಯಾವ ಊರು ನಿಮ್ದು? ಅಲ್ಲಮ್ಮ, ಇಲ್ಲಿ ಇಲ್ಲಿ
ಇಲ್ಲಿ ಮಂಚನಹಳ್ಳಿ ಕೊಟ್ಟಿರೋ ಸರ್ ನನ್ಗೆ.
ಹಾಂ ಹಾಂ.
ಮಂಚನಹಳ್ಳಿಯಲ್ಲಿ ರವಿಕುಮಾರ್ ಅಂತ ನನ್ ಗಂಡ.
ಹ್ಞೂ. ಏ ಇಷ್ಟು ವರ್ಷ ಎಷ್ಟು ದಿನದಿಂದ ಸ್ಟ್ರೈಕ್ ಮಾಡ್ತಾ ಇದ್ದೀರು?
ಅದು
ನಿಮ್ಮ ಮನೇಲಿ ಏನಾದ್ರು ಹೇಳಿದ್ರ ಇದ್ರ ಬಗ್ಗೆ ನಿಮ್ಗೆ?
ಎರಡ್ ತಿಂಗಳಿಂದ ಹೇಳಿ ಏನು ಹೇಳಿಲ್ಲ ಸರ್.
ನಿಮ್ ಗಮನಕ್ಕೆ ಏನು?
ಆದ್ರೆ ಸ್ಟ್ರೈಕ್ ಮಾಡ್ತಾ ಇದೀನಿ, ನೀವು ನನ್ ಮಕ್ಳಿಗೆ ಒಳ್ಳೇದಾಗ್ಬೇಕು, ಅನ್ಯಾಯವಾಗಿ ದುಡ್ಡು ಬರೋದು ನನ್ಗೆ ಬೇಡ, ನನ್ ಮಕ್ಳಿಗೆ ನನ್ಗೆ ಒಳ್ಳೇದಾಗ್ಬೇಕು, ನನ್ ಮಕ್ಳಿಗೆ ಯಾರು ಬೈಕೋಬಾರ್ದು, ದೇವ್ರು ಶಿಕ್ಷೆ ಕೊಡ್ಬಾರ್ದು, ಅನ್ಯಾಯ ಸುಮ್ ನಾವು ತಿನ್ನಲ್ಲ ಒಡವೆ ಅಂತ ಅವ್ರು ಇದ್ ಮಾಡ್ತಾ ಇದ್ರು. ಏನು ಜನಗಳಿಗೋಸ್ಕರ ಅಲ್ವಾ ಮಾಡ್ತಾ ಇರೋದು, ನಾವು ಇದ್ ಮಾಡ್ತಾ ಇಲ್ಲ ಸರ್. ನಮ್ಗೆ ದುಡ್ಕೊಂಡ್ ತಿನ್ನೋದಕ್ಕೆಲ್ಲ ಅಂಗಡಿ ಇದೆ, ನಾವು ಆರಾಮಾಗಿ ದುಡ್ಕೊಂಡ್ ತಿಂತೀರಿ ಸರ್. ಆ ಯಪ್ಪಗ್ ಏನ್ ಸರ್ ಬೇಕಾಗಿತ್ತು? ಅದಕ್ಕೆ ಅಯ್ಯಪ್ಪ ಏನ್ ಜನಗಳಿಗೆ ಒಳ್ಳೇದಾಗ್ಲಿ ಅಂತ, ನಮ್ಗೇನು ದುಡ್ಡು ಆಸೆ ಆಸೆ ಬಿದ್ದು ಆತರ ಮಾಡಕ್ ಹೋಗಿಲ್ಲ ಅವರು. ದಂಡಿಯಾಗಿ ದುಡ್ಕೊಂಡ್ ತಿನ್ನೋ ನಾವೇ ಒಂದ್ ಹತ್ತು ಜನಕ್ಕೆ ಹಾಕ್ತೀರಿ ಅಷ್ಟಿದೆ. ಆದ್ರೆ ಅವ್ರು ನ್ಯಾಯಕ್ಕೋಸ್ಕರ ಓಡಾಡಿದ್ರೆ ಈ ತರ ಮಾಡಿದಾರಲ್ಲ ಸರ್ ಅವರು.
ಜ- ಜಮೀನ್ ನಿಮ್ದಿದೆಯಾ ಅಲ್ಲಿ?
ಹಾ, ಇದೆಯಂತೆ ಸರ್. ಆ ಅಂದ್ರೆ ನಮ್ ತಾತನವ್ರ ಕಾಲದ ಇದೆಯಂತೆ, ಅದನ್ನ ಏನೋ ಅಗ್ರಿಮೆಂಟ್ ಹಾಕಿ ಏನೋ ದುಡ್ಡು ತಗೊಂಡಿದ್ದಾರೆ ಅಂತ ಗೊತ್ತು. ನಮ್ ಯಜಮಾನ್ರು ಸೈನ್ ಮಾಡಿಲ್ಲ ಅದ್ರಲ್ಲಿ. ಅದಕ್ಕೋಸ್ಕರ ಅವ್ರು ಇದ್ ಮಾಡಿದ್ರು. ಇವರೆಲ್ಲ ಬಂದ್ಬಿಟ್ಟು ಈ ತರ ಇದ್ ಮಾಡಿದ್ರೆ ನಮ್ ಹೊಲಗಳಿಗೆಲ್ಲ ನೀರ್ ಇಲ್ದಿರ ಆಗುತ್ತೆ, ಆತರ ಈ ತರ ಅಂತ ಹೇಳಿದ್ರು. ಸ್ವಲ್ಪ ಅದ್ ಗೊತ್ತು, ಅದ್ರಲ್ಲಿಂದ ಬೇರೆ ತರ ಜಗಳ ಆಯ್ತು. ಹೋಗಿ ಇದಕ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್, ನಾನು ಹೋಗಿ ಮಂಚನಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆದ್ರೆ ಯಾರು ತಗೊಂಡಿಲ್ಲ ಅದು ಅಧಿಕಾರಕ್ಕೆ, ಯಾರು ಅದ್ರ ಬಗ್ಗೆ ರೆಸ್ಪಾನ್ಸ್ ತಗೊಂಡ್ಲಿಲ್ಲ, ಸುಮ್ನೆ ಮುಚ್ಬಿಟ್ರು ಆ ಕೇಸು. ಮತ್ತೆ ಇವರು ಏನೋ ಅಲ್ಲಿ ಬಂದವರು ಇವಾಗ ಜಮೀನ್ ಬಗ್ಗೆ ಗಲಾಟೆ ಆದ್ಮೇಲೆ ಯಾರು ಹೋಗ್ಬಾರ್ದಲ್ಲ ಸರ್, ಸೀಸ್ ಮಾಡಾಕ್ಬೇಕು, ಯಾರು ಹೋಗ್ಬಾರ್ದು, ಇವ್ರು ಹೋಗ್ಬಾರ್ದು, ಅವ್ರು ಹೋಗ್ಬಾರ್ದು, ಆತರ ಮಾಡ್ತೀರಾ. ಹೋಗಿ ಹೋಗಿ ಇದ್ ಮಾಡ್ಕೊಂಡು ನೋಡ್ರಿ ಸರ್, ಈ ತರ ಪರಿಸ್ಥಿತಿ ತಂದಿದ್ದಾರೆ. ನಾವೆಲ್ಲೋ ಇರ್ತೀರಿ, ನಮ್ಗೆ ಏನು ಈ ಗಂಡಸ್ರು ಮಾತಾಡೋದು ನಮ್ಗೆ ಏನಾದ್ರು ಗೊತ್ತಾಗುತ್ತಾ ಸರ್?
ನಿಮ್ಮ ಹೆಸರಕ್ಕ?
ಇವರು ನಿಮ್ ತಾಯಿ ರವಿ
ಚಂದ್ರಕಲಾ ಅಂತ ಸರ್.
ಅವ್ರ ಜಮೀ ಅವ್ರ ಜಮೀನಲ್ಲಿ ದಾರಿ ಬಿಡಲ್ಲ ಅಂದಿದ್ದಕ್ಕೆ,
ಅವ್ರ ತಾಯಿ.
ಹಾ.
ಅವ್ರ ಜಮೀನಲ್ಲಿ ದಾರಿ ಮಾಡ್ತಾ ಇದ್ದಾರೆ, ನಮ್ದು ಜಮೀನಲ್ಲಿ ದಾರಿ ಮಾಡ್ಕೊಂಡು ಹೋಗ್ಕೊಡುದು ಅಂತ ಇದು ಮಾಡಿದ್ರು.
ಎತ್ಕೊಂಬಂದ್ರ ಗುಂಡ ತಗೊಂಬಂದ್ರ?
ಆಮೇಲೆ ತಮಾಷೆ ನಾವು ಹೇಳ್ತೀವಿ. ಏನು ವಿಡಿಯೋ ಬೇಡ, ವಿಡಿಯೋ ಬೇಡ, ಅವ್ರದ್ದು ವಿಡಿಯೋ ಮಾಡು. ಹೇಳ್ರಿ ಲಕ್ಷ್ಮಣ, ಹೇಳ್ರಿ ಹೇಳ್ರಿ, ಎಸ್ ಪಿ ಸಾಹೇಬ್ರು ಇದ್ದಾರೆ, ಹೇಳ್ರಿ. ಹಾ, ಎಲ್ಲ ನೀವೆಲ್ಲ ಇದ್ರಲ್ವ ಮೊನ್ನೆ ಮೀಟಿಂಗ್ ಮಾಡ್ಬೇಕಾದ್ರೆ? ಸ್ಪಷ್ಟವಾಗಿ ಹೇಳಿದ್ವಲ್ಲ ನೀವು ಹೋಗ್ಬಾರ್ದು ಅಂತ ಹೇಳಿದ್ವಲ್ಲ ನಿಮ್ಮೆಲ್ಲರಿಗೆ ಸ್ಪಷ್ಟವಾಗಿ ಹೋಗ್ಬಾರ್ದು ಅಂತ. ಈಗ ಅವನು ಫೈರ್ ಮಾಡಿರೋನ್ಗೂ ಅರೆಸ್ಟ್ ಮಾಡಿದ್ವಿ, ಯಾರು ಗಲಾಟೆ ಅಟ್ಯಾಕ್ ಮಾಡ್ತಾರೋ ಅವ್ರಿಗೂ ಅರೆಸ್ಟ್ ಮಾಡ್ತೀವಿ, ಗೊತ್ತಾಯ್ತಲ್ಲ? ಇಡೀ ಹೇಳ್ದಂಗೆ ಮಕ್ಕಳಿಗೆ ಹೇಳ್ದಂಗೆ ಹೇಳಿದ್ವಿ ನಿಮ್ಗೆ, ಹೋಗಿ ಮೈನ್ಸ್ ಅಂಡ್ ಜಿಯಾಲಜಿಗೆ ಹೋಗಿ ಡಿ ಸಿ ಸಾಹೇಬ್ರ ಹತ್ರ ಪರ್ಮಿಷನ್ ಕೊಟ್ಟಿರೋರ್ಗೆ ಕೋರ್ಟ್ಗೆ ಹೋಗಿ ಗ್ರೀನ್ ಟ್ರಿಬ್ಯುನಲ್ಗೆ ಹೋಗಿ ಅಂತ ಹೇಳಿ ನಿಮ್ಗೆಲ್ಲರಿಗೂ ಮನವರಿಕೆ ಮಾಡಿದ್ವಿ. ಪೊಲೀಸ್ ನಮಗೂ ನಿಮ್ಗೂ ಸಂಘರ್ಷ ಆಗೋದು ಬೇಡ, ಪೊಲೀಸರು ನಿಮಗೂ ನಾವು ನಿಮ್ ಶತ್ರುಗಳಲ್ಲ, ಎಲ್ಲ ಗಿಣಿ ಹೇಳ್ದಂಗೆ ಹೇಳಿದ್ವಿ. ಪ್ರೊಟೆಕ್ಷನ್ ಕೇಳಿದಾರೆ ಅವರು, ನಾವು ಪ್ರೊಟೆಕ್ಷನ್ ಕೊಡ್ಬೇಕು ಅವ್ರಿಗೆ ಕಾನೂನು ಪ್ರಕಾರ. ನೀವು ಸಹಕರಿಸಿ.
ನೀನ್ ಕೋರ್ಟ್ಗೆ ಹೋಗಂತಾನೆ ಹೇಳಿದ್ದ ಅವತ್ತು. ನೀನು ರೈತ ಕೋರ್ಟ್ಗೆ ಹೋಗಂತಾನೆ ಹೇಳಿದ್ದಾನೆ ಅವತ್ತು. ನೀನು ಕೋರ್ಟ್ಗೆ ಹೋಗಂತಾನೆ ಹೇಳಿದ್ದು. ಯಾರು ಮುಖ್ಯಸ್ಥರು ಬಂದಿದ್ರು ಅವ್ರು ಕೋರ್ಟ್ಗೆ ಹೋಗಿ ಅಂತಾನೆ ಹೇಳಿರೋದು ನಾವು. ಮಕ್ಕಳಿಗೆ ಅಣ್ಣ ತಮ್ಮ, ನಿನಗೆ ಬಾಯಿ ಬಂದಿಗೆ ಮಾತಾಡಬೇಡಯ್ಯ. ಅಣ್ಣ ತಮ್ಮಗಳಾಗಿ ಹೇಳಿದ್ವಿ ಅವತ್ತು ನಾವು. ನಾವು ಹೇಳಿದ್ವಿ, ನಮಗೆ ಊಹೆ ಇತ್ತು ಗಲಾಟೆ ಆಗ್ತದೆ ಅಂತ, ಅದಕ್ಕೆ ನಿಮ್ಗೆ ಕರೆದು ಮೀಟಿಂಗ್ ಮಾಡಿದ್ ನಾವು ಅವತ್ತು. ಸ್ವಲ್ಪ ಇರ್ಬೇಕು ಪ್ರಜ್ಞೆ. ನೋಡ್ರಿ, ನಾನು ಹೇಳೋದು ನೋಡ್ರಿ, ಕೇಳ್ರಿ ಇಲ್ಲಿ. ಅವನ್ನ ಅರೆಸ್ಟ್ ಮಾಡಿದ್ವಿ. ಯಾರು ಫೈರಿಂಗ್ ಮಾಡಿದಾರೆ ಅವ್ನ ಅರೆಸ್ಟ್ ಮಾಡಿದ್ವಿ. ದಯವಿಟ್ಟು ಎಲ್ಲ ಎದ್ದು ಹೋಗ್ಬೇಕು.
ಎಲ್ಲಿ
ಏಯ್, ಹೋಗ್ಬೇಕೆಲ್ಲ ಎತ್ತಿ ಕೊಡಿದ್ರಿ ನೀವು, ಎತ್ತಿ ಕೊಡಿದ್ರಿ. ಹದಿನೈದು ದಿವಸ ನಾಟಕ ಆಡ್ತಾ ಇದ್ರಿ ಎಲ್ಲರೂ. ಏಯ್, ಬಾಯ್ ಮುಚ್ಕೊಂಡಿರಯ್ಯ, ಬಾಯ್ ಮುಚ್ಕೊಂಡು ನಿಂತ್ಕೋ. ಮತ್ತೆ ಒಂದ್ ಒಳ್ಳೆ ಬುದ್ಧಿವಂತಿರ್ಬೇಕು.
ಅಣ್ಣ ಅಣ್ಣ ಒಂದ್ ನಿಮಿಷ ಹೋದ್ರಲ್ಲ, ಅವರು ಹೊಡೆದಿದ್ದಾರೆ, ಇವರು ಹೊಡೆಯಕ್ ಹೇಳಿ, ನಾವು ಹೋಗ್ತೀವಿ ಸುಮ್ಮನೆ ಯಾಕೆ?
ದಯವಿಟ್ಟು ಸುಮ್ಮನೆ ನಿಮಗೆ ಗೊತ್ತಿಲ್ಲ, ಸುಮ್ಮನೆ ನೀವು ಸುಮ್ಮನೆ, ನಿಮ್ಗೆ ಗೊತ್ತಿಲ್ಲ, ನೀವು ಮಾತಾಡಬೇಡಿ. ಲಕ್ಷ್ಮಣ ಅವರೇ, ದಯವಿಟ್ಟು ಕರ್ಕೊಂಡು ಹೋಗಿ.
ಅಲ್ಲ, ಎಲ್ಲಾನ ಇಟ್ಕೊಳ್ಳಿ ನಮ್ಗೇನು.
ದಯವಿಟ್ಟು ನೋಡ್ರಿ, ಆಕ್ಷನ್ ತಗೊಳ್ತೀವಿ. ಏನಿದೆ ನಿಷ್ಪಕ್ಷಪಾತ ಆಕ್ಷನ್ ತಗೊಳ್ತೀವಿ. ಈಗ ಆಲ್ರೆಡಿ ಅವ್ನ ಅರೆಸ್ಟ್ ಮಾಡಿದೀವಿ. ಅವ್ನು ಯಾರು ಫೈರ್ ಮಾಡಿದ್ರೆ ಅವ್ನ ಅರೆಸ್ಟ್ ಮಾಡಿದ್ವಿ. ಅವ್ನು ಕಸ್ಟಡಿಲಿದ್ದಾನೆ, ಗೊತ್ತಾಯ್ತಲ್ಲ?
ಶಾಂತಿ ಭದ್ರತೆ ಕಾಪಾಡೋದು ಜವಾಬ್ದಾರಿ ಎಲ್ಲ
ನಾವೆಲ್ಲ ನೀಟಾಗಿ ಮಾಡ್ತಾ ಇದೀವಿ, ನೀವು ಸಹಕರಿಸಿ. ಯಾರಿಗೆ ನೋಡ್ರಿ, ನೀವು ಇನ್ಫಾರ್ಮೇಶನ್ ಏನಂತ ಕೊಡ್ತೀರಿ? ಹೋಗ್ಬೇಡಿ ಅಂದ್ರೆ ಹೋಗ್ತೀವಿ ಅಂತ ಇನ್ಫಾರ್ಮೇಶನ್ ಕೊಡ್ತೀರಾ ನೀವು ನಮಗೆ? ನಾವ್ ಹೇಳೋದು ಅವ್ರು ಅವರು ನಮಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ನೀವು ಕೊಟ್ಟಿಲ್ಲ, ನೀವು ಕೊಟ್ಟಿಲ್ಲ. ನಮ್ಮ ಸಬ್ ಇನ್ಸ್ಪೆಕ್ಟರ್ ಹೇಳೋವರೆಗೂ ನಮ್ಗೆ ಗೊತ್ತಿಲ್ಲ ಅದು. ನೋಡ್ರಿ, ದಯವಿಟ್ಟು ಹೇಳ್ತೀವಿ, ನಾವು ಮೊನ್ನೆ ನೀವು ನೀವ್ ಹೇಳೋದನ್ನ ನಾವು ಕೇಳಿದೀವಿ, ನಾವ್ ಹೇಳೋದನ್ನ ನೀವು ಕೇಳಿದಿರಿ. ಕೇಳಿದ್ಮೇಲೆ ಇವತ್ತು ಹೋಗಿದಿರಿ ನೀವಲ್ಲಿ. ಯಾಕೆ ಡಿ ಸಿ ಸಾಹೇಬ್ರ ಆದೇಶಕ್ಕೆ ಮನ್ನಣೆ ಇಲ್ವಾ? ಕೋರ್ಟ್ಗೆ ಕೋರ್ಟ್ ಆದೇಶಗಳಿಗೆ ಮನ್ನಣೆ ಇಲ್ವಾ ನಿಮ್ಗೆ? ಯಾರು ಬೇಡ ಅಂತ ಹೇಳ್ತೀರಿ ನಿಮ್ಗೆ ಕೋರ್ಟ್ಗೆ ಹೋಗ್ಲಿಕ್ಕೆ?
ಅಲ್ಲ ಸ್ವಾಮಿ, ನಮ್ಮ ಪ್ರಾಣಿಗಳೇ ನಮ್ಮ ಪ್ರಾಣಿ ಮೂರು ದಿನ ತಾವೇ.
ನೋಡ್ರಿ, ನಾನು ಕೈ ಕೈ ಜೋಡಿಸಿ ಹೇಳ್ತೀನಿ ನಾನು. ನೋಡ್ರಿ, ಅವತ್ತು ನಿಮ್ ಪರವಾಗಿ ನಾವು ಇದೀವಿ. ನಾನು ಗಿಣಿಗೆ ಹೇಳ್ದಂಗೆ ಹೇಳ್ತೀನಿ, ನಮ್ಮ ಸಬ್ ಇನ್ಸ್ಪೆಕ್ಟರ್ ನಿಮ್ ಪರವಾಗಿ ಇಷ್ಟು ದಿವಸ ಕೆಲಸ ಮಾಡಿದ್ದಾರೆ, ಒತ್ತಡ ಮಾಡ್ತಾ ಇದ್ದಾರೆ ನಮಗೆ ಪ್ರೊಟೆಕ್ಷನ್ಗೆ. ಹೋಗಿ ಸ್ಟೇ ತಗೊಂಬನ್ನಿ ಕೋರ್ಟ್ಗೆ. ಇಲ್ಲೇ ಕಡಿಮೆ ನಾರಾಯಣಪುರದಲ್ಲಿ ಹದಿನೆಂಟು ಕ್ರಷರ್ ಇದಾವೆ, ಪರಸಂದ್ರದಲ್ಲಿ ಐವತ್ತಿದಾವೆ. ನಿಮ್ದೊಂದು ಕ್ರಷರ್ ನಿಲ್ಸಕ್ಕಾಗಲ್ಲ ನಿಮ್ ಕೈ. ಇನ್ ಹೆಂಗ್ ಹೇಳ್ಬೇಕು ನಾವು ನಿಮ್ಗೆ ಹೇಳಿ? ಕೈ ಜೋಡಿಸಿ ಮುಗಿದು ನಾವ್ ಹೇಳಿದೀವಿ. ಏ ನೋಡ್ರಿ, ನಾವು ಮಾತಾಡಿದ್ದೆಲ್ಲ ಮುಗ್ದೋಗಿದೆ. ನೀವು ಇವತ್ತು ಫೈರಿಂಗ್ ಆಗಿದೆ ಅಂತ ಹೇಳಿ ಇಷ್ಟು ಜನ ಬಂದಿದ್ರ ಅಂದ್ರೆ ನಾವೇನು ಎದುರೋದಿಲ್ಲ, ತಿಳ್ಕೊಂಬಿಡಿ. ಮತ್ತೆ ನೋಡ್ರಿ, ಹೇಳ್ರಿ, ನಾವು ಅವತ್ತು ಮನವಿ ಅವತ್ತು ಮನವಿ ಮಾಡಿ ಹೇಳಿದ್ವಿ. ಇವತ್ತು ಈ ಘಟನೆ ಆಗಕ್ಕೆ ನೀವು ಎಲ್ಲ ಕಾರಣ ಇದ್ದೀರಿ, ಈ ಘಟನೆ ಆಗಕ್ಕೆ ನೀವು ಕಾರಣ ಇದ್ದೀರಿ. ಎಲ್ಲಿಗೆ ಬರ್ಬೇಕು? ಕೇಳ್ಬೇಕಲ್ಲ ಮತ್ ಮಾತು. ನಮ್ಮ ಮಾತು ಕೇಳ್ಬೇಕಲ್ವಾ ನೀವು? ನಮ್ಮ ಮಾತು ಕೇಳ್ಬೇಕಲ್ವಾ ನೀವು? ದಯವಿಟ್ಟು ಲಕ್ಷ್ಮಣ್ ಅವರೇ ಕರ್ಕೊಂಡು ಹೋಗಿ, ಕರ್ಕೊಂಡು ಹೋಗಿ. ಏನಿದೆ ಕಾನೂನು ಪ್ರಕಾರ, ಏನಿದೆ ಕಾನೂನು ಪ್ರಕಾರ ಆಕ್ಷನ್ ತಗೊಳ್ತೀವಿ. ನೋಡಯ್ಯ, ನೀನ್ ಕುತ್ಕೊಂಡಿದ್ರೆ ಎಬ್ಸೋದು ಗೊತ್ತಿದೆ ನಮ್ಗೆ, ಗೊತ್ತಾಯ್ತಲ್ಲ? ನಾವು ಮಕ್ಕಳಂಗು ನೋಡ್ತೀವಿ, ಅಣ್ಣ ತಮ್ಮಳಂಗು ನೋಡ್ತೀವಿ. ಕಾನೂನು ಬಂದ್ರೆ ಕಾನೂನು ಪ್ರಕಾರ ಆಕ್ಷನ್ ಮಾಡ್ತೀವಿ ನಾವು. ಸ್ವಲ್ಪ ಗೌರವ ಇರ್ಲಿ ಕಾನೂನು ಬಗ್ಗೆ ಎಲ್ಲ. ದಯವಿಟ್ಟು ಹೋಗ್ರಪ್ಪ ಸೈಡ್ಗೆ. ನಡ್ರಿ ಎಲ್ಲರೂ. ನಡ್ರಿ. ಫೇಸ್ಬುಕ್ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ ನೋಡಿ ನಾವು ನಿಮ್ಗೆ. ಮಾಡ್ತೀವಿ.